ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಬೆಳಗಾವಿ ಜಿಲ್ಲೆ ವಿಭಜಿಸಿ, ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜು ಬಡಿಗೇರ್ ಆಗ್ರಹ. ಆಡಳಿತಾತ್ಮಕ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಡಿಸೆಂಬರ್ ಮೂವತ್ತೊಂದರ ಒಳಗೆ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಿ ಹೊಸ ಜಿಲ್ಲೆಗಳ ಘೋಷಣೆ ಮಾಡಬೇಕೆಂದು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷ ಸಂಜು ಬಡಿಗೇರ್ ಒತ್ತಾಯ ಮಾಡಿದ್ದಾರೆ. ಅವರು ಇತ್ತೀಚೆಗೆ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಮುಂದಿನ ವರ್ಷ ಏಪ್ರಿಲ್ನಿಂದ ಜನಗಣತಿ ಪ್ರಕ್ರಿಯೆ ಆರಂಭವಾಗಲಿದೆ. ಮೊದಲ ಹಂತದಲ್ಲಿ ಮನೆಗಳ ಮತ್ತು ಜನವಸತಿ ಪ್ರದೇಶದ ಸಮೀಕ್ಷೆ ನಡೆಯಲಿದೆ. ನಂತರ ಎರಡ್ ಸಾವಿರದ ಇಪ್ಪತ್ತೇಳರ ಫೆಬ್ರವರಿಯಿಂದ ಜನಗಣತಿ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಗಡಿ ಬದಲಾವಣೆ ಮಾಡುವುದಿದ್ದರೆ ಡಿಸೆಂಬರ್ ಅಂತ್ಯದೊಳಗೆ ಪೂರ್ಣಗೊಳಿಸುವಂತೆ ಕೇಂದ್ರ ಜನಗಣತಿ ಇಲಾಖೆ ಎಲ್ಲ ರಾಜ್ಯಗಳಿಗೆ ಸುತ್ತೋಲೆ ಕಳಿಸಿದೆ. ಆದ್ದರಿಂದ ಸರ್ಕಾರ ಈ ವರ್ಷದ ಅಂತ್ಯದೊಳಗೆ ಹೊಸ ಜಿಲ್ಲೆಗಳ ಘೋಷಣೆ ಮಾಡಬೇಕು. ಇಲ್ಲದಿದ್ದರೆ ಈ ಸರ್ಕಾರದ ಅವಧಿಯಲ್ಲಿ ಜಿಲ್ಲೆಯ ವಿಭಜನೆಯಾಗುವುದಿಲ್ಲವೆಂದು ಹೇಳಿದರು.
ಸರ್, ಈ ಸಂದರ್ಭದಾಗ ನಾವು ಸರ್ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದ್ರೆ, ಕಳೆದ ಮೂವತ್ತು ವರ್ಷದಿಂದ ನಮ್ಮ ಚಿಕ್ಕೋಡಿ ಜಿಲ್ಲಾ ಆಗಲಿ ಅಂತ ಹೋರಾಟನೂ ಐತಿ, ಬೇಡಿಕೆನೂ ಇತ್ತು. ನಮ್ಮ ಸರ್ಕಾರ ಇವತ್ತಿನವರೆಗೂ ನಾವು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ಕೊತ ಬಂದೈತಿ. ಆದ್ರೆ ನಾವು ಇದನ್ನ ಸರ್ಕಾರ ನಡೆಯನ್ನು ಖಂಡಿಸ್ತೇವಿ. ಸರ್ಕಾರ ಇನ್ನಾದ್ರೂ ಮುಂದೆ ಈ ಭಾಗದ ಸಮಸ್ಯೆ ಅರಿತು ಏನು ಬೇಡಿಕೆ ಐತೆ ಅದನ್ನ ಸ್ಪಂದಿಸಿ ಜಿಲ್ಲಾ ಮಾಡಕ್ ಮುಂದಾಗಬೇಕು. ಮತ್ತು ಮೊನ್ನೆನೂ ಕೂಡ ಕೇಂದ್ರ ಸರ್ಕಾರ ಜಾತಿ ಗಣತಿ ಇಲಾಖೆಯವರು ನಮ್ಮ ರಾಜ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿದರು. ನೀವೇನಾದರೂ ತಾಲೂಕುಗಳು, ನಗರಗಳು, ಗ್ರಾಮ ಮಟ್ಟದಾಗಲಿ ವಿಂಗಡಣೆ ಮಾಡೋರಿದ್ರು ನೀವು ಆದಷ್ಟು ಬೇಗನೆ ಮಾಡಬೇಕು. ಡಿಸೆಂಬರ್ ಮೂವತ್ತರೊಳಗಾಗಿ ನೀವು ಮಾಡಿದ್ರೆ ನಿಮ್ಗೆ ಅವಕಾಶ ಐತಿ. ಇಲ್ಲಾಂದ್ರೆ ಮೂರ್ನಾಲ್ಕು ವರ್ಷ ನಮ್ಮ ಜಾತಿ ಗಣತಿ ಐತಿ, ಅದನ್ನ ಮಾಡಕ್ಕೆ ಬರುದಿಲ್ಲ ಅಂತ ಹೇಳಿದ್ರು ಅವಕಾಶವೂ ಇಲ್ಲ. ಸರ್ಕಾರ ಇದನ್ನೆಲ್ಲ ಗಮನ ಇಟ್ಕೊಂಡು ಇನ್ನೂ ಇಷ್ಟು ಈಗ ಒಂದು ವಾರ ಆಯ್ತ ಕೇಂದ್ರ ಸರ್ಕಾರ ಸುತ್ತೋಲೆ ಹೊರಡಿಸಿದ್ರು ಸರ್ಕಾರ ಇವತ್ತಿನವರೆಗೂ ಯಾವುದೇ ರೀತಿ ಪ್ರತಿಕ್ರಿಯೆ ಆಗಲಿ, ಉತ್ತರ ಕೊಡೋದಾಗ್ಲಿ ಮಾಡಕ ಕೊಡಕ್ ಮುಂದಾಗಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವಿ. ತಕ್ಷಣ ಏನಾದ್ರು ಸುತ್ತಲ್ಲಿ ನೋಡಿ ಸರ್ಕಾರ ಆದಷ್ಟು ಬೇಗ ಜಿಲ್ಲೆ ಮಾಡಕ, ವಿಂಗಡಣೆ ಮಾಡಕ, ವಿಭಜನೆ ಮಾಡಕ ಮುಂದಾಗ್ಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡ್ ಮಾಡ್ತೀವಿ ಅಂತ ತಮ್ಮ ವಾಹಿನಿ ಮುಖಾಂತರ ಹೇಳ್ತೀವಿ. ಅವರ ಹೇಳ್ತಿರ್ತಾರ ಬರೀ ನಾವು ವಿಭಜನೆ ಮಾಡ್ ಮೊನ್ನೆ ಸಿ ಎಂ ಅವರು ಕೂಡ ಹೇಳಿದಾರೆ, ವಿಭಜನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊತಾ ಹೋಗ್ತಾರೆ. ಇಂಥ ಉತ್ತರ ನಮಗೆ ಬೇಡ ಐತಿ. ನೀವು ಶಾಸಕರನ್ನ ಕರೆಸ್ತೀವಿ ಅಂತ ಹೇಳಿದ್ರಿ, ಯಾವಾಗ ಶಾಸಕರನ್ನ ಕರೆಸಿದ್ರಿ? ಯಾವಾಗ ಸರ್ಪ ಸರ್ವಪಕ್ಷ ನಿಯೋಗ ಸಭೆ ಮಾಡಿದಿರಿ? ಬರೀ ಸುಳ್ಳು ಹೇಳ್ಕೊತ ಹೋಗ್ತೀರಿ. ಇದರಿಂದ ನೀವು ಕಾಲಹರಣ ಮಾಡೋದಾಗ್ಲಿ, ನೀವು ಜಿ ಜಿಲ್ಲೆ ವಿಭಜನೆ ಮಾಡಕ್ ಮುಂದಾಗ್ಲಿಲ್ಲ ಅಂದ್ರೆ ನಾವು ಈ ಭಾಗದ ಜನ ಒಂದ್ ಒಂದ್ ಕಾಲ ಬರುತ್ತೆ, ಅದು ದಂಗೆ ಏರುವಂತ ಸಂದರ್ಭ ಬಂದ್ರೂ ಕೂಡ ಬರ್ಬೋದು. ಈ ಭಾಗದ ಜಿಲ್ಲೆಯ ಮುಖಂಡರು ಎತ್ತಿಸ್ಕೋಬೇಕು. ಮತ್ತ ಏನ್ ನಾವು ಬೇಡಿಕೆ ಐತನ ಅದನ್ನ ಸ್ಪಂದಿಸಲಿಲ್ಲ ಅಂದ್ರೆ ನಾವು ತಾಲೂಕಾದ್ಯಂತ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಾಕ ರೆಡಿ ಇದ್ದೇವಿ. ಸುಮ್ಮನೆ ಹಂಗ ಏನೋ ಒಂದು ಹೇಳಬಾರ್ದು ಅನ್ನೋದು ನಾವು ಈ ಸ ಈ ಈ ಸಂದರ್ಭದಾಗ ಈ ತಮ್ಮ ವಾಹಿನಿ ಮುಖಾಂತರ, ಮಾಧ್ಯಮ ಮುಖಾಂತರ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಆಗ್ರಹ ಮಾಡ್ತೀವಿ. ಆದಷ್ಟು ಬೇಗ ನೀವು ಜಿಲ್ಲಾ ಮಾಡ್ರಂತ ನಾವು ನಮ್ಮ ಒತ್ತಾಯ.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗಾಗಿ ಹೋರಾಟವನ್ನ ಮಾಡಿಕೊಂಡು ಬರುತ್ತಿದ್ದೇವೆ. ಆದರೂ ಕೂಡ ಜಿಲ್ಲೆಯ ಕನಸು ನನಸಾಗುತ್ತಿಲ್ಲ. ಸರ್ಕಾರ ಆಡಳಿತಾತ್ಮಕ ದೃಷ್ಟಿಯಿಂದ ಕೂಡಲೇ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಬೇಕು ಎಂದರು.
ಈಗ ಕೇಂದ್ರದಿಂದ ಒಂದು ಈಗಾಗಲೇ ಆದೇಶ ಬಂದೈತಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಅವ್ರು ಏನಂತಾರೋ, ನೀವು ಯಾವುದೇ ತಾಲೂಕುಗಳು ಹೊಸದು ಮಾಡೋದಾಗಲಿ, ಜಿಲ್ಲಾ ಹೊಸದು ಮಾಡೋದಾಗಲಿ, ಅಥವಾ ಗಡಿ ಬದಲಾವಣೆ ಮಾಡೋದಿತ್ತಂದ್ರೆ ನೀವು ಮೂವತ್ತೊಂದು ಡಿಸೆಂಬರ್ ಒಳಗೆ ನೀವು ಮಾಡಬೇಕು, ಮುಂದೆ ನಿಮ್ಗೆ ಅವಕಾಶ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರೇ ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿರ್ದೇಶನ ಪ್ರಕಾರ ನಮ್ಮದು ಚಿಕ್ಕೋಡಿ ಜಿಲ್ಲೆ ಬೆಳಗಾವಿ ಜಿಲ್ಲೆ ವಿಭಜನೆ ಆಗಿ ಯಾವುದಾದ್ರು ಹೆಚ್ಚಿನ ಚಿಕ್ಕೋಡಿ ಹಾಗೂ ಇತರ ಯಾವುದಾದ್ರು ಜಿಲ್ಲೆಗಳನ್ನು ಮಾಡಬೇಕಾದ್ರೆ ಮೂವತ್ತೊಂದು ಡಿಸೆಂಬರ್ ಒಳಗೆ ಸರ್ಕಾರ ಮಾಡಬೇಕು. ಈಗ ನಾವು ಇಪ್ಪತ್ತೈದು ವರ್ಷದಿಂದ ಎಷ್ಟೋ ಸರ್ಕಾರಗಳು ಬಂದಾದ್ರೂ ಪ್ರತಿಯೊಬ್ಬರು ನಮ್ಮ ಸರ್ಕಾರ ಬಂದ್ರೆ ಮಾಡ್ತೀವಿ, ನಮ್ಮ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಕಾಂಗ್ರೆಸ್ ಸರ್ಕಾರದವನೈತಿ ನುಡಿದಂತೆ ನಡೆದ ಸರ್ಕಾರ, ನಾವು ಮಾಡೇ ಮಾಡ್ತೀವಿ ಅಂತ ಎಲ್ಲರೂ ಯಾರೂ ವಿರುದ್ಧ ಮಾಡಲಿಲ್ಲ. ಅಂದ್ರೆ ಇಲ್ಲಿ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಥವಾ ಮುಖ್ಯಮಂತ್ರಿಗಳಾಗಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಜಿಲ್ಲೆ ಮಾಡ್ತೀವಿ ಅಂತೇಳಿ. ಆದ್ರೆ ಇನ್ನೂ ತನಕ ಏನು ಜಿಲ್ಲೆ ಮಾಡಾಕ್ತಾ ಇಲ್ಲ. ಆದ್ರೆ ಈಗ ಮೂವತ್ತೊಂದು ತಾರೀಕು ಡೆಡ್ಲೈನ್ ಇದ್ದ ಕಾರಣ ಮೂವತ್ತೊಂದು ಡಿಸೆಂಬರ್ ಒಳಗಾಗಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಯಾವುದೇ ಪರಿಸ್ಥಿತಿಯೊಳಗೆ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಇವರು ನುಡಿದಂತೆ ನಡೆದ ಸರ್ಕಾರ ಅಲ್ಲ ಅಂತ ತಿಳ್ಕೊತೀವಿ. ಮತ್ತು ಎಲ್ಲ ಪಕ್ಷದವರಂತೆ ಸುಳ್ಳು ಹೇಳೋ ಸರ್ಕಾರದವ್ರಂತೆ ನಾವು ಸ್ಪಷ್ಟ ಹೇಳ್ತೀವಿ. ಮತ್ತು ಮೂವತ್ತೊಂದರೊಳಗೆ ಇವ್ರು ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಮೋಸ ದ್ರೋಹ ಮಾಡಿದಂಗೆ ಆಗ್ತೈತಿ. ಈ ಬೆಳಗಾವಿ ಜಿಲ್ಲೆ ಜನರಿಗೆ ದ್ರೋಹ ಮಾಡಿದಂಗೆ ಆಗ್ತೈತಿ. ಕೂಡಲೇ ಏನೈತಿ ಮೂವತ್ತೊಂದು ತಾರೀಕಿನೊಳಗೆ ಸರ್ಕಾರದ ಏನೈತಿ ಘೋಷಣೆ ಮಾಡಿ ಮುಂದಿನ ಅವ್ರ ಪ್ರೊಸೀಜರ್ ಅಂತ ಆಮೇಲೆ ಮಾಡ್ಕೊಳ್ಳಿ. ಆದ್ರೆ ಕೇಂದ್ರ ಸರ್ಕಾರ ಆದೇಶ ಇದ್ದ ಕಾರಣ ಕೂಡಲೇ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿದ ಮುಂದೆ ಎಷ್ಟು ದಶಕಗಳ ತನಕ ಪೆಂಡಿಂಗ್ ಉಳಿತು ಹೇಳಕ್ ಬರೋದಿಲ್ಲ. ಅದಕ್ಕೆ ಮೂರು ದಶಕಗಳಂತೂ ನಮ್ದು ಹೋರಾಟ ಆಗೈತಿ. ಅದು ಕೂಡಲೇ ಅಂತ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಂತೆ ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆ ಮಾಡ್ಬೇಕಂತೇಳಿ ತಮ್ಮ ಎಲ್ಲರ ವಾಹಿನಿ ಮುಖಾಂತರ ಹಾಗೂ ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ರಫೀಕ್ ಪಠಾಣ್, ರುದ್ರಯ್ಯ ಹಿರೇಮಠ್, ಮೋಹನ್ ಪಾಟೀಲ್, ಸಚಿನ್ ದೊಡ್ಡಮನಿ, ಚನ್ನಪ್ಪ ಬಡಿಗೇರ್, ಅನಿಲ್ ನಾವಿ, ಅಮೋಲ್ ನಾವಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.